ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಅತ್ಯಂತ ಪ್ರಮುಖವಾಗಿದೆ. ಪ್ರತಿ ತಿಂಗಳು 2000 ರೂಪಾಯಿ ನೇರವಾಗಿ ಮನೆಯ ಯಜಮಾನಿಯರಿಗೆ ಖಾತೆಗೆ ಜಮೆಯಾಗುವ ಈ ಯೋಜನೆ ಈಗಾಗಲೇ ಲಕ್ಷಾಂತರ ಮಹಿಳೆಯರಿಗೆ ಆರ್ಥಿಕ ಬೆಂಬಲವಾಗಿದೆ. ಅಂದರೆ ಇತ್ತೀಚೆಗೆ 22, 23 ಮತ್ತು 24ನೇ ಕಂತುಗಳು ಸೇರಿ 6000 ರೂಪಾಯಿ ಬಾಕಿ ಇರುವುದರಿಂದ ಮಹಿಳೆಯರಲ್ಲಿ ಚಿಂತೆ ಹೆಚ್ಚಾಗುತ್ತಿದೆ. 21ನೇ ಕಂತಿನ ನಂತರ ನಿರೀಕ್ಷೆಯಲ್ಲಿರುವ ಫಲಾನುಭವಿಗಳು ವರಮಹಾಲಕ್ಷ್ಮಿ ಹಬ್ಬದ ವೇಳೆಗೆ 21ನೇ ಕಂತು ಖಾತೆಗೆ ಜಮೆಯಾದರೂ ಅನೇಕರು ಗಣೇಶ ಚತುರ್ಥಿಗೆ ವೇಳೆಗೆ ಮುಂದಿನ ಹಣ ಸಿಗಬಹುದು ಎಂದು ನಿರೀಕ್ಷಿಸಿದ್ದರು. ಆದರೆ ಹಬ್ಬ ಮುಗಿದರೂ ಯಾವುದೇ ಹಣ ಬಂದಿಲ್ಲ. ಕೆಲವರು ಎರಡು ಕಂತಾದರೂ ಮೊದಲು ಕೊಡಿ, ಉಳಿದದ್ದು ದೀಪಾವಳಿ ನೀಡಿ ಎಂದು ಬೇಡುತ್ತಿದ್ದಾರೆ. ಇನ್ನು ಕೆಲವರು ಎಲ್ಲ ಮೂರು ಕಂತುಗಳಲ್ಲಿ ಒಟ್ಟಾಗಿ ಹಾಕಿ ಎಂದು ಆಗ್ರಹಿಸುತ್ತಿದ್ದಾರೆ. ಸರ್ಕಾರದ ಒಳಚರ್ಚೆ ಏನೆಂದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಹಿತಿ ಪ್ರಕಾರ 21ನೇ ಕಂತು ಯಶಸ್ವಿಯಾಗಿ ಜಮೆಯಾಗಿದೆ. 22ನೇ ಕಂತು ಶೀಘ್ರದಲ್ಲಿ ಬಿಡುಗಡೆ ಆಗುವ ಸಾಧ್ಯತೆ. ಹಾಗೆ 23 ಮತ್ತು 24ನೇ ಕಂತುಗಳು ದಸರಾ ಅಥವಾ ದೀಪಾವಳಿ ಹಬ್ಬದ ವೇಳೆಗೆ ಬಿಡುಗಡೆ ಮಾಡುವ ಕುರಿತು ಚರ್ಚೆ ನಡೆಯುತ್ತಿದೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆ ಏನಂದ್ರೆ, ಮುಂದಿನ ಕಂತುಗಳು ಬೇಗನೆ ಜಮೆ ಮಾಡಲಾಗುತ್ತಿದೆ ಎಂದು ಭರವಸೆ ನೀಡಿದ್ದಾರೆ. ಫಲಾನುಭವಿಗಳ ಸಂಖ್ಯೆ ಮತ್ತು ಹಣಕಾಸು ವಿವರ ಏನಂದ್ರೆ, 1.24 ಕೋಟಿ ಮಹಿಳೆಯರು ಈ ಯೋಜನೆಯಿಂದ ಈಗಾಗಲೇ ಪ್ರಯೋಜನ ಪಡೆದಿದ್ದಾರೆ. ಇನ್ನು 1.6 ಕೋಟಿ ಫಲಾನುಭವಿಗಳು ಎಲ್ಲ ಕಂತುಗಳನ್ನು ಸರಿಯಾಗಿ ಪಡೆಯುತ್ತಿದ್ದಾರೆ. ಹಾಗೆ 23 ಮತ್ತು 24 ಸಾಲಿನ 17 ಕೋಟಿ ಖರ್ಚು ಮಾಡಲಾಗಿದೆ. ಹಾಗೆ 25 ಮತ್ತು 25, 24 ಮತ್ತು 25ರಲ್ಲಿ 40 ಕೋಟಿಗಳ ಹಣವನ್ನು ಪಡೆದಿದ್ದಾರೆ. ಅದೇ ರೀತಿ ಹಣದ ಕೊರತೆ ಇಲ್ಲದಿದ್ದರೂ ತಾಂತ್ರಿಕ ಕಾರಣಗಳು ಮತ್ತು ಹಬ್ಬದ ಸಂದರ್ಭಗಳನ್ನು ಗಮನದಲ್ಲಿಟ್ಟುಕೊಂಡು ಕಂತು ಬಿಡುಗಡೆ ಸಮಯ ಬದಲಾಗುತ್ತಿದೆ ಎಂದು ಎನ್ನಲಾಗಿದೆ. ಹಾಗೆಯೇ ರಾಜಕೀಯ ಚರ್ಚೆ, ಮಹಿಳೆಯರ ಬೆಂಬಲ ಗುರಿ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆ ಕಾಂಗ್ರೆಸ್ ಪಕ್ಷದ ಪ್ರಮುಖ ರಾಜಕೀಯ ಆವೇಶವಾಗಿದ್ದು ಮಹಿಳೆಯರ ಬೆಂಬಲ ಸೆಳೆಯುವ ದೊಡ್ಡ ಪಾತ್ರ ವಹಿಸಿದೆ. ಇನ್ನು ವಿರೋಧ ಪಕ್ಷಗಳು ಏನಂತಾರಂದ್ರೆ, ಹಣ ಸಮಯಕ್ಕೆ ಜಮೆ ಆಗುತ್ತಿಲ್ಲ, ಸರ್ಕಾರ ಗೊಂದಲದಲ್ಲಿದೆ ಎಂದು ಟೀಕೆ ಮಾಡ್ತಾರೆ. ಅದೇ ಕಾಂಗ್ರೆಸ್ ಶಾಸಕರು ಹಣ ತಪ್ಪದೆ ಬರುತ್ತಿದೆ, ಕೆಲವೊಮ್ಮೆ ಹಬ್ಬಕ್ಕೆ ಹೊಂದಿಸಲು ಮಾತ್ರ ತಡವಾಗುತ್ತಿದೆ ಎಂದು ಸಮಾಧಾನಿಸಿದ್ದಾರೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ಶೀಘ್ರದಲ್ಲಿ 22ನೇ ಕಂತು ಅಂದರೆ 2000 ಪಡೆಯುವ ನಿರೀಕ್ಷೆಯಲ್ಲಿದ್ದಾರೆ. ಉಳಿದ 23 ಮತ್ತು 24ನೇ ಕಂತುಗಳು 4000 ದಸರಾ ಮತ್ತು ಅಥವಾ ದೀಪಾವಳಿಗೆ ಬಿಡುಗಡೆ ಮಾಡಲಾಗುತ್ತಿದೆ ಎಂದು ಸಾಧ್ಯತೆ ನೀಡಿದ್ದಾರೆ. ಅಂದರೆ ಮಹಿಳೆಯರು ಬಾಕಿಯಲ್ಲಿರುವ 6000 ರೂಪಾಯಿಗಳು ಶೀಘ್ರದಲ್ಲಿ ಖಾತೆಗೆ ಬರುವ ಸಾಧ್ಯತೆ ಹೆಚ್ಚು. ಹಾಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು ಎಷ್ಟು ಹಣ ಸಿಗುತ್ತದೆ ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಪ್ರತಿ ತಿಂಗಳು 2000 ರೂಪಾಯಿ ಮನೆಯ ಯಜಮಾನಿಯರ ಖಾತೆಗೆ ನೇರವಾಗಿ ಜಮೆಯಾಗುತ್ತಿದೆ. ಈಗ ಎಷ್ಟು ಕಂತುಗಳು ಬಾಕಿ ಇವೆ ಎಂದರೆ, ಈಗಾಗಲೇ 21ನೇ ಕಂತು ಜಮೆಯಾಗಿದ್ದು 22 ಮತ್ತು 23 ಮತ್ತು 24ನೇ ಕಂತುಗಳು ಸೇರಿ 6000 ಬಾಕಿ ಇದೆ. ಹಾಗೆ ಮುಂದಿನ 22 ಕಂತು ಯಾವಾಗ ಬಿಡುಗಡೆ ಆಗುತ್ತದೆ ಎಂದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಪ್ರಕಾರ 22ನೇ ಕಂತು ಶೀಘ್ರದಲ್ಲಿ ಬಿಡುಗಡೆ ಆಗುವ ನಿರೀಕ್ಷೆ ಇದೆ. ಹಾಗೆ ಉಳಿದ 23 ಮತ್ತು 24 ಕಂತು ಯಾವಾಗ ಸಿಗಬಹುದು ಅಂದರೆ, ಸರ್ಕಾರದ ಒಳಚರ್ಚೆ ಪ್ರಕಾರ ದಸರಾ ಅಥವಾ ದೀಪಾವಳಿ ಹಬ್ಬದ ವೇಳೆ 23 ಮತ್ತು 24ನೇ ಕಂತು ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಹಾಗೆ ಹಣ ಸಮಯಕ್ಕೆ ಬರುತ್ತಿಲ್ಲ ಎಂದು ಏಕೆ ಬೇಡಬೇಕು ಅಂದರೆ, ತಾಂತ್ರಿಕ ಅಥವಾ ಹಬ್ಬದ ಕಾರಣಗಳಿಂದ ಕೆಲವೊಮ್ಮೆ ತಡವಾಗಬಹುದು, ಆದರೆ ಸರ್ಕಾರದಿಂದ ಹಣ ತಪ್ಪದೆ ಜಮೆಯಾಗುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.